ಈ ವಿಡಿಯೋನ ನೋಡ್ತಿರುವಂಥ ನಿಮ್ಮ ಕೈಯಲ್ಲಿರುವ ಸ್ಮಾರ್ಟ್ಫೋನ್ ಯೂಸ್ ಮಾಡಿಕೊಂಡು ನೀವು ಮನೆಯಿಂದಲೇ ಇನ್ಕಮ್ ಮಾಡ್ಬೋದು ಅಂದರೆ ನಂಬ್ತೀರಾ? ಹೆಲೋ, ನಮಸ್ತೆ, ನನ್ನ ಹೆಸರು ಸಿಂಧು. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಬಂದು growwithsindhu and skillswithsindhu. ನೀವು ನನ್ನ ಇನ್ಸ್ಟಾಗ್ರಾಮ್ ಮುಖಾಂತರನೋ ಅಥವಾ ವಾಟ್ಸಪ್ ಮುಖಾಂತರನೋ ಈ ಓರಿಯೆಂಟೇಷನ್ ವಿಡಿಯೋನ ನೋಡ್ತಾ ಇದ್ದೀರಾ. ನೀವೇನಾದರೂ ಅಯ್ಯೋ ನಂದಾಗಿರೋದು ಬರೀ 10th standard ಅಥವಾ ಸೆಕೆಂಡ್ PUC, but ನನ್ನ ಸ್ಟಿಲ್ ಇದರಲ್ಲಿ ವರ್ಕ್ ಇದೆಯಾ ಅಂತ ಅನ್ಕೊಳ್ತಾ ಇದ್ದರೆ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೊಂದು ಸರ್ಪ್ರೈಸ್ ಕಾದಿದೆ. ಈ ವಿಡಿಯೋ ನಾನು ನಿಮಗೆ ಕಂಪ್ಲೀಟಾಗಿ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ತೀರಾ, ಕಂಪ್ಲೀಟಾಗಿ ನೋಡಿ. ಸೊ ನೀವೇನಾದರೂ ಹೌಸ್ ವೈಫ್ ಆಗಿದ್ದು ಮನೆಯಿಂದನೇ ನನಗೆ ಕೆಲಸ ಸಿಗ್ತಾ ಇಲ್ಲ ಅಥವಾ ನಮ್ಮ ಮನೆಯಿಂದನೇ ಕೆಲಸ ಮಾಡ್ಕೊಬೇಕು ಅಂತ ಅಂದ್ಕೊಳ್ತಾ ಇದ್ದರೆ, ಅಥವಾ ನೀವು ಸ್ಟೂಡೆಂಟ್ಸ್ ಆಗಿದ್ದು ನಾನು as a student part time job ಮಾಡಬೇಕು, ನನ್ನ ಕಾಲೇಜ್ ಫೀಸ್ಗೆ ನಾನೇ ಸಪೋರ್ಟ್ ಮಾಡ್ಕೋಬೇಕು ಅಥವಾ ನನ್ನ ತಂದೆ ತಾಯಿಗೆ ಹೆಲ್ಪ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದರೆ, ಅಥವಾ ನೀವು ವರ್ಕಿಂಗ್ ಪ್ರೊಫೆಷ್ನಲ್ ಆಗಿದ್ದು ನನಗೆ ಬರ್ತಾ ಇರೋ ಸಂಬಳ ನಂಗೆ ಸಾಲ್ತಾ ಇಲ್ಲ, ಒಂದು ಎಕ್ಸ್ಟ್ರಾ ಇನ್ಕಮ್ ಇದ್ದರೆ ಚೆನ್ನಾಗಿರುತ್ತೆ, ನಾನು ನನ್ನ ಲೈಫಲ್ಲಿ ಗ್ರೋತ್ನ ಕಾಣ್ಬೋದು ಅಂತ ನೀವು ಅಂದ್ಕೊಳ್ತಾ ಇದ್ದರೆ ಈ ವಿಡಿಯೋ ನಿಮಗೆ ಪರ್ಫೆಕ್ಟ್ ಆಗಿರುತ್ತೆ. ಸೊ ನಾನು ನಿಮಗೆ ಹೇಳೋಕೆ ಹೊರಟಿರುವಂಥ ಈ ಪ್ಲ್ಯಾಟ್ಫಾರ್ಮ್ ಹೆಸರನ್ನ ನೀವು ಆಲ್ರೆಡಿ ಕೇಳಿರ್ತೀರ, ಯಾಕಂದರೆ ಇದು ತುಂಬ ಫೇಮಸ್ ಆ್ಯಂಡ್ ವೈರಲ್ ಆಗಿರುವಂಥ ಪ್ಲ್ಯಾಟ್ಫಾರ್ಮ್ ಆಗಿರುತ್ತೆ. ಬಿಜ್ಗುರುಕುಲ್ ಒಂದು ಎಡ್ಟೆಕ್ ಪ್ಲ್ಯಾಟ್ಫಾರ್ಮ್ ಆಗಿದ್ದು ಇದರಲ್ಲಿ ನಿಮಗೆ ಡಿಜಿಟಲ್ ಸ್ಕಿಲ್ಸ್ಗಳನ್ನ ಕಲಿಸ್ಕೊಡ್ತಾರೆ. ಓಕೆ, ಡಿಜಿಟಲ್ ಸ್ಕಿಲ್ಸ್ ಕಲ್ತ್ಕೊಂಡು ಇದರಿಂದ ಯಾವ ಥರ ಜಾಬ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮನೆಯಿಂದಲೇ ಕೂತ್ಕೊಂಡು ಜೆನ್ಯೂನಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಒಂದೇ ಒಂದು ಆಪ್ಷನ್ ಬಂದು ಫ್ರೀಲಾನ್ಸಿಂಗ್. ಸೊ ಫ್ರೀಲಾನ್ಸಿಂಗ್ ಅಂತ ಹೇಳಿದ್ರೆ ನಾವು ಯಾವುದಾದ್ರೂ ಒಂದು ಸ್ಕಿಲ್ಸ್ಗಳನ್ನ ಕಲ್ತ್ಕೊಂಡು ಮನೆಯಿಂದಲೇ ನಮ್ಮ ಫ್ರೀ ಟೈಮಲ್ಲಿ ಆರಾಮಾಗಿ ಮಾಡ್ಕೊಬೋದು. ಸೊ ಇಲ್ಲಿ ಯಾವುದೇ ಬಾಸ್ ಇಲ್ಲ ಅಥವಾ ಯಾವುದೇ ಟೈಮ್ ರೆಸ್ಟ್ರಿಕ್ಷನ್ಸ್ ಇಲ್ಲ, ನಿಮ್ಮ ಟೈಮ್ ಪ್ರಕಾರ ನೀವು ಆರಾಮಾಗಿ ಕೆಲಸ ಮಾಡ್ಕೋಬೋದು. ಓಕೆ, ಬಟ್ ಬಿಜ್ಗುರುಕುಲ್ ಪ್ರೊವೈಡ್ ಮಾಡೋಂಥ ಸ್ಕಿಲ್ಸ್ಗಳಿಂದ ನಾನು ಯಾವ ರೀತಿ ಫ್ರೀಲಾನ್ಸರ್ ಆಗ್ತೀನಿ, ಈ ಡೌಟ್ ನಿಮಗಿದ್ರೆ, ಸೊ ಬಿಜ್ಗುರುಕುಲ್ ಪ್ರೊವೈಡ್ ಮಾಡುವಂಥ ಈ ಬಂಡಲ್ಸಿಂದ ನೀವು ಯಾವುದಾದ್ರೂ ಒಂದು ಬಂಡಲ್ನ ಚೂಸ್ ಮಾಡಿಕೊಂಡು ಅದರಲ್ಲಿರುವಂಥ ಸ್ಕಿಲ್ಸ್ಗಳನ್ನ ಕಲ್ತ್ಕೊಂಡು ಸರ್ಟಿಫಿಕೇಷನ್ ಕೂಡ ತೊಗೊಬೋದು. ಸರ್ಟಿಫಿಕೇಷನ್ ತೊಗೊಂಡ ಮೇಲೆ ನೀವು ಫ್ರೀಲಾನ್ಸಿಂಗ್ ವೆಬ್ಸೈಟ್ಸಲ್ಲಿ ಅಪ್ಲೈ ಮಾಡಿ ಆ್ಯಸ್ ಅ ಫ್ರೀಲಾನ್ಸರ್ ಆರಾಮಾಗಿ ಕೆಲಸ ಮಾಡ್ಬೋದು. ಫ್ರೀಲಾನ್ಸಿಂಗ್ ರಿಲೇಟೆಡ್ ಇರುವಂಥ ಈ ಫ್ರೀ ಕೋರ್ಸಸ್ ಕೂಡ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಆ್ಯಸ್ ಅ ಫ್ರೀಲಾನ್ಸರ್ ವರ್ಕ್ ಮಾಡಲಿಕ್ಕೆ. ಸೊ ಬಿಜ್ಗುರುಕುಲಲ್ಲಿ ಈಗ ಆಲ್ರೆಡಿ ಎಷ್ಟು ಜನ ಫ್ರೀಲಾನ್ಸರ್ಸ್ ಟ್ರೈನಿಂಗ್ ತೊಗೊಂಡಿದ್ದಾರೆ ನೋಡೋಣ ಬನ್ನಿ. ಇದುವರೆಗೂ ಬಿಜ್ಗುರುಕುಲ್ 350,000ಕ್ಕಿಂತ ಹೆಚ್ಚು ಸ್ಟೂಡೆಂಟ್ಸ್ಗಳನ್ನ ಟ್ರೈನ್ ಮಾಡಿದೆ, 10,000 ಲೈವ್ ಟ್ರೈನಿಂಗ್ಸ್ಗಳನ್ನ ಪ್ರೊಡ್ಯೂಸ್ ಮಾಡಿದೆ, ಹಾಗೆ 20,000ಕ್ಕಿಂತ ಹೆಚ್ಚು ಪ್ರಾಜೆಕ್ಟ್ಸ್ಗಳನ್ನ ನಮ್ಮ ಸ್ಟೂಡೆಂಟ್ಸು ನಮ್ಮ ಟ್ರೈನಿಂಗ್ ಮುಖಾಂತರ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಇನ್ನು ಬಿಜ್ಗುರುಕುಲ್ ಲೀಗಾಲಿಟಿ ಬಗ್ಗೆ ಮಾತಾಡೋಣ ಬನ್ನಿ. ಬಿಜ್ಗುರುಕುಲ್ ಬಂದು 2020ರಲ್ಲಿ ಸ್ಟಾರ್ಟ್ ಆಗಿರುವಂಥ ಕಂಪನಿ ಆಗಿರುತ್ತೆ. ಈ ಕಂಪನಿಗೆ ಈ ವರ್ಷದಿಂದ 5 ವರ್ಷ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ. ಬಿಜ್ಗುರುಕುಲ್ ಬಂದು MCA government registered website ಆಗಿರುತ್ತೆ. ಅದರ ಪ್ರೂಫ್ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ನೀವೇ ಇದನ್ನು ಸ್ವಂತವಾಗಿ ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಹೈಲೈಟ್ಸ್ಗೆ ಹೋಗಿ ಅಲ್ಲಿ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಚೆಕ್ ಮಾಡಬೇಕು ಅಂತ ಹೇಳಿದ್ದೀನಿ. ಇನ್ನು ಬಿಜ್ಗುರುಕುಲ್ ಆಫೀಸ್ ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿದ್ರೆ ಇದು ಲೊಕೇಟ್ ಆಗಿರೋದು ಡೆಲ್ಲಿ ನೋಯ್ಡಾದಲ್ಲಿ. ಇನ್ನು ಬಿಜ್ಗುರುಕುಲ್ ಬಗ್ಗೆ ನೀವು ಜಾಸ್ತಿ ತಿಳ್ಕೊಬೇಕು ಅಂತ ಹೇಳಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಹೈಲೈಟ್ಸ್ನ ಚೆಕ್ ಮಾಡೋದು ಮರಿಬೇಡಿ. ಈ ವಿಡಿಯೋನ ನಾವು ಆದಷ್ಟು ಶಾರ್ಟ್ ಆಗಿಡೋಣ.
ಇನ್ನು ಬಿಜ್ಗುರುಕುಲ್ನ 5 ಪವರ್ಫುಲ್ ಬಂಡಲ್ ಬಗ್ಗೆ ನಾನು ನಿಮಗೆ ಇವತ್ತು ಹೇಳೋಕೆ ಹೊರಟಿದ್ದೀನಿ. ಅದ್ರ ಪ್ರೈಸ್ ಎಷ್ಟು ಕೂಡ ಅಂತ ನಾನು ನಿಮಗೆ ಹೇಳ್ತೀನಿ. ಏನು ಇದಕ್ಕೆ ನಾನು ಪೇ ಮಾಡಬೇಕಾ ಅಂತ ಹೇಳ್ತಾ ಇದ್ದರೆ ಅಫ್ಕೋರ್ಸ್ ಪೇ ಮಾಡಬೇಕು. ಇಂಡಿಯಾದಲ್ಲಿ ಎಜುಕೇಷನ್ ಯಾವುದು ಫ್ರೀ ಇಲ್ಲ, ಎಲ್ಲದಕ್ಕೂ ನಾವು ಪೇ ಮಾಡಲೇಬೇಕು. ಬಟ್ don't worry, ಬಹಳ ಕಡಿಮೆ ಪ್ರೈಸಸಲ್ಲಿ ಈ ಕೋರ್ಸಸ್ ನಿಮಗೆ ಸಿಗ್ತಾ ಇದೆ. ಈ ಬಂಡಲ್ಸಲ್ಲಿ ನೀವು 30% ಆಫಲ್ಲಿ ಪಡಿಬೋದು. ಜಸ್ಟ್ ಅದರ ಪ್ರೈಸ್ ಇದಾಗಿರುತ್ತೆ. ಸೊ ನೀವು ಈ ಕೋರ್ಸಲ್ಲಿ enroll ಆಗಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಆಯಾ ಕೋರ್ಸ್ಗಳನ್ನ ಲಿಂಕ್ಗಳನ್ನ ಕೊಟ್ಟಿದ್ದೀನಿ. ಅದರಲ್ಲಿ ನಿಮಗೆ ಕೋರ್ಸ್ ಡೀಟೇಲ್ಸ್ ಕೂಡ ಸಿಗುತ್ತೆ ಆ್ಯಂಡ್ ಪೇಮೆಂಟ್ ಆಪ್ಷನ್ ಕೂಡ ಸಿಗುತ್ತೆ. ಸೊ ಡೈರೆಕ್ಟಾಗಿ ನೀವು ಅಲ್ಲಿ ಕೂಡ enroll ಆಗ್ಬೋದು. ಅಥವಾ ನೀವು ನನಗೆ ಯಾವ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿದಿರೋ ಅದೇ ವಾಟ್ಸಪ್ಪಿಗೆ ಬಂದು ಕೋರ್ಸ್ ಲಿಂಕ್ಗಳನ್ನ ಕೇಳಿ ನಾನು ನಿಮಗೆ ಶೇರ್ ಮಾಡಿಕೊಡ್ತೀನಿ. ಇಲ್ಲಿದೆ ನಿಮ್ಮ ಸರ್ಪ್ರೈಸ್ ಪಾರ್ಟ್. ಸೊ ದುಡ್ಡು ಕಟ್ಟಬೇಕು ಅಂತ ಟೆನ್ಷನ್ ಆಗಬೇಡಿ. ನೀವು ವಿಡಿಯೋನ ಕೊನೆವರೆಗೂ ನೋಡಿ. ಎಕ್ಸಾಕ್ಟಾಗಿ ನೀವು ಕೋರ್ಸಸ್ಗೆ ಪೇ ಮಾಡಿರೋ ದುಡ್ಡನ್ನು ವಾಪಸ್ ಹೇಗೆ ಪಡಿಬೋದು ಅಂತ ನಾನು ನಿಮಗೆ ಹೇಳ್ತೀನಿ. Affiliate panel, yes, affiliate panel ಒಂದು ಈ ರೀತಿಯಾದಂಥ ಪ್ರೋಗ್ರಾಮ್ ಆಗಿರುತ್ತೆ. ಇಲ್ಲಿ ಬಿಜ್ಗುರುಕುಲ್ ಸ್ಟೂಡೆಂಟ್ಸ್ ಯಾರೆಲ್ಲ ಕೋರ್ಸ್ಗಳನ್ನ ಓದ್ಕೊಳ್ತಾ ಇದ್ದಾರೋ ಆ ಸ್ಟೂಡೆಂಟ್ಸ್ಗೆ ಬಿಜ್ಗುರುಕುಲ್ ಫ್ರೀಯಾಗಿ ಕೊಟ್ಟಿರುವಂಥ ಪ್ಲ್ಯಾಟ್ಫಾರ್ಮ್ ಆಗಿರುತ್ತೆ. ಆ್ಯಂಡ್ ಇದ್ರ ಜೊತೆಗೆ ನಿಮಗೆ ಫ್ರೀ ಟ್ರೈನಿಂಗ್ಸ್ಗಳನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ನೀವು ಈಸಿಯಾಗಿ ಈ ಟ್ರೈನಿಂಗ್ಸ್ಗಳನ್ನ ತೊಗೊಂಡು ಆರಾಮಾಗಿ ತಿಂಗಳಿಗೆ 50,000, 2 lakh and 5 ಲ್ಯಾಕ್ಸ್ವರೆಗೂ ಕೂಡ ಅರ್ನಿಂಗ್ ಮಾಡ್ಕೋಬೋದು. ಆ್ಯಂಡ್ ಅದಕ್ಕೆ ಬೇಕಾಗಿರುವಂಥ complete road map and step by step guidance ನಿಮಗೆ ಸಿಗುತ್ತೆ. ಸೊ ಬಿಜ್ಗುರುಕುಲ್ ಅಫಿಲಿಯೇಟ್ ಪ್ಯಾನಲಲ್ಲಿ ಇಲ್ಲಿವರೆಗೂ ಬಹಳಷ್ಟು ಜನ ಅರ್ನಿಂಗ್ಸ್ನ ಮಾಡಿದ್ದಾರೆ ಆ್ಯಂಡ್ ಅದರ ಟೆಸ್ಟಿಮೋನೀಸ್ ಹೀಗಿದೆ. ಇಲ್ಲಿ ಹೌಸ್ ವೈಫ್ಗಳು ಕೂಡ ಅಫಿಲಿಯೇಟ್ ಮಾರ್ಕೆಟಿಂಗ್ ಮುಖಾಂತರ ತುಂಬ ಚೆನ್ನಾಗಿ ರಿಸಲ್ಟ್ಸ್ನ ಕ್ರಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಸ್ಟೂಡೆಂಟ್ಸ್ ಕೂಡ ಇಲ್ಲಿ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಆ್ಯಂಡ್ ಅವ್ರ ಸ್ಟಡೀಸ್ ಜೊತೆಗೆ ಈ ರೀತಿ ರಿಸಲ್ಟ್ಸ್ನ ಕ್ರಿಯೇಟ್ ಮಾಡಿದ್ದಾರೆ. And of course working professional ಅಂತೂ ಅವರ ಫ್ರೀ ಟೈಮ್ನ ಯೂಸ್ ಮಾಡ್ಕೊಂಡಿದ್ದಾರೆ, ಅವರ ಕರಿಯರ್ನ ಬಿಲ್ಡ್ ಮಾಡ್ಕೊಂಡಿದ್ದಾರೆ, ಹಾಗೆ ಎಕ್ಸ್ಟ್ರಾ ಇನ್ಕಮ್ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಈ ಅಫಿಲಿಯೇಟ್ ಮಾಡೆಲಲ್ಲಿ ಬಿಜ್ಗುರುಕುಲ್ ನಿಮಗೆ ಒಂದು ಯೂನಿಕ್ ಅಫಿಲಿಯೇಟ್ ಲಿಂಕ್ ಅನ್ನೋದನ್ನು ಕೊಟ್ಟಿರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳು ಮಾಡ್ತಾ, ಪ್ರಮೋಷನ್ಗಳು ಮಾಡ್ತಾ ಈ ಲಿಂಕ್ ಮುಖಾಂತರ ಯಾರೆಲ್ಲ enroll ಆಗ್ತಾರೋ ನಿಮಗೆ 50ರಿಂದ 70% ಕಮಿಷನ್ ಬಿಜ್ಗುರುಕುಲ್ ಪ್ರೊವೈಡ್ ಮಾಡ್ತಾ ಇದೆ. ಸೊ ಇದೇ ರೀತಿ ಬಹಳಷ್ಟು ಜನ ಅರ್ನಿಂಗ್ನ ಮಾಡ್ತಾ ಇದ್ದಾರೆ. ಸೊ ನಂಗೆ ಆಲ್ರೆಡಿ ಮೆಸೇಜ್ ಮಾಡಿರುವಂಥ ವಾಟ್ಸಪ್ಪಲ್ಲಿ ನಿಮಗೆ ಏನು ಡೌಟ್ ಇದ್ದರೂ ನಂಗೆ ಕೇಳಿ, ನಾನು ನಿಮಗೆ ಆ ಡೌಟ್ನ ಕ್ಲಾರಿಫೈ ಮಾಡ್ಕೊಡ್ತೀನಿ. ಬಿಜ್ಗುರುಕುಲ್ ಸೇಫಾ ಅಂತ ನಿಮ್ಮ ಮೈಂಡಲ್ಲಿದ್ದರೆ ಎಸ್, ಗೌರ್ಮೆಂಟ್ ರಿಜಿಸ್ಟರ್ಡ್ ವೆಬ್ಸೈಟ್ ಆಗಿರೋದ್ರಿಂದ ಇದು 100% ಸೇಫ್ ಆ್ಯಂಡ್ ಲೀಗಲ್ ಆಗಿರೋ ಪ್ಲಾಟ್ಫಾರ್ಮ್ ಆಗಿರುತ್ತೆ. ಇನ್ನು ನನಗೆ ಹಿಂದಿ ಇಂಗ್ಲೀಷ್ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಬಟ್ ನಾನು ಕನ್ನಡದಲ್ಲಿ ವರ್ಕ್ ಮಾಡ್ಬೋದಾ ಅಂತ ನಿಮಗೆ ಡೌಟ್ ಇದ್ದರೆ 100% ನೀವು ಕನ್ನಡದಲ್ಲೇ ಕೆಲಸ ಮಾಡ್ಬೋದು. ನನ್ನ ಕನ್ನಡ ಮೆಂಟರ್ಶಿಪ್ ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗುತ್ತೆ ನನ್ನ ಅಫಿಲಿಯೇಟ್ ಲಿಂಕಲ್ಲಿ ನೀವು enroll ಆದಾಗ. ಇನ್ನು ಬಿಜ್ಗುರುಕುಲ್ ಕೂಡ ಲೋಕಲ್ ಲ್ಯಾಂಗ್ವೇಜಸಲ್ಲಿ ಟ್ರೈನಿಂಗ್ನ ಕೊಡ್ತಾ ಇದೆ. ಮೇಜರ್ ಲ್ಯಾಂಗ್ವೇಜಸ್ ಬಂದು ತೆಲುಗು ಮತ್ತು ಕನ್ನಡ ಆಗಿರುತ್ತೆ. ಇನ್ನು ಒಂದು ದೊಡ್ಡ ಗುಡ್ ನ್ಯೂಸ್ ಅಂತ ಹೇಳಿದ್ರೆ ಬಿಜ್ಗುರುಕುಲ್ ಈಗ ಬರೀ ಭಾರತಕ್ಕೆ ಸೀಮಿತ ಇಲ್ಲ, ಇದು ದೇಶಾದ್ಯಂತ ನೀವು ಕೆಲಸ ಮಾಡ್ಬೋದಂತ ಪ್ಲಾಟ್ಫಾರ್ಮ್ ಆಗಿದೆ.